ಇಷ್ಟಪಡ್ತೇನೆ.
ಓಕೆ, ಇದರಲ್ಲಿ ಏನಾದರೂ R B I licence ಏನಾದರೂ ಬೇಕಾ ಇದಕ್ಕೆ? ಈ ರೀತಿ ಬಿ ಸಿ ಚಟುವಟಿಕೆಗಳಿಗೆ ಗ್ರಾಮಾಭಿವೃದ್ಧಿ ಯೋಜನೆ ಜೊತೆ ತಾವುಗಳು ಜೋಡಿಸಿಕೊಳ್ಳೋದಕ್ಕೆ ಏನಾದರೂ ಈ ರೀತಿ ಗೈಡ್ಲೈನ್ಸ್ಗಳು, ಏನಾದರೂ ಲಿಮಿಟೇಷನ್ಸ್ಗಳು?
ರಿಸರ್ವ್ ಬ್ಯಾಂಕ್ ಅಂತ ಹೇಳಿದರೆ ನಮ್ಮ ಆ, ಭಾರತದ ಎಲ್ಲ ಬ್ಯಾಂಕಿಂಗ್ ವ್ಯವಸ್ಥೆಯನ್ನು ನಿಯಂತ್ರಿಸುವ ಸಂಸ್ಥೆ. ನಮ್ಮ ಯಾವುದೇ ಒಂದು ಬ್ಯಾಂಕಿಂಗ್ ಸಂಸ್ಥೆ ಆ, ಭಾರತದಲ್ಲಿ ಕಾರ್ಯವನ್ನು ನಿರ್ವಹಿಸಬೇಕಂತಾದರೆ ಅದಕ್ಕೆ ಒಂದು ಲೈಸೆನ್ಸ್ ಬೇಕು. ಆ ಲೈಸೆನ್ಸ್ ಕೊಡುವಂಥದ್ದು ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ. ಆ ರಿಸರ್ವ್ ಬ್ಯಾಂಕ್ ಇಂಡಿಯಾ ಆಫ್ ಇಂಡಿಯಾದಲ್ಲಿ ನಮಗೆ ಇನ್ನೊಂದು ಏನು ಅವಕಾಶ ಕೊಟ್ಟಿದ್ದಾರೆ ಅಂತ ಹೇಳಿದರೆ, ನಮಗೆ ನಮ್ಮ ಬ್ಯಾಂಕಿಂಗ್ ಸೇವೆಗಳನ್ನು ವಿಸ್ತಾರ ಮಾಡಲಿಕ್ಕೆ ನಾವು ಬಿ ಸಿಗಳನ್ನು ಕೂಡ ಅಪಾಯಿಂಟ್ ಮಾಡ್ಬೋದು. ಬಿ ಸಿಗಳನ್ನ ಅಪಾಯಿಂಟ್ಮೆಂಟ್ ಅಂತ ಹೇಳಿದ್ರೆ, ಬಿ ಸಿ ಯಾವುದಾದ್ರೂ ವ್ಯಕ್ತಿ ಆಗಿರ್ಬೋದು, ಯಾವುದಾದ್ರೂ ಒಂದು ಸ- ಸಂಸ್ಥೆ ಆಗಿರ್ಬೋದು, ಸೊಸೈಟಿ, ಟ್ರಸ್ಟ್ ಅಥವಾ ಕಂಪನಿ ಏನೇ ಆಗಿರ್ಬೋದು, ನಾವು ಬಿ ಸಿಗಳಾಗಿ ನಾವು ಅವ್ರನ್ನ ಅಪಾಯಿಂಟ್ ಮಾಡ್ಬೋದು. ಅದೇ ರೀತಿ ನಾವು ಆ ನಿಯಮಗಳ ಆರ್ ಬಿ ಐ ಏನು ನಮಗೆ ಪರ್ಮಿಷನ್ ಕೊಟ್ಟಿದೆ ಬಿ ಸಿಯನ್ನು ಅಪಾಯಿಂಟ್ಮೆಂಟ್ ಮಾಡಲಿಕ್ಕೆ, ಅದರ ಪ್ರಕಾರ ನಾವು S K D R D P ಅವರನ್ನ ನಮ್ಮ ಬಿ ಸಿ ಆಗಿ ನಾವು ನಿಯೋಜಿಸಿಕೊಂಡಿದ್ದೇವೆ.
Okay.
ಅದರ ಪ್ರಕಾರ ನಾವೊಂದು ಏನಂತ ಅಂತ ಹೇಳಿದ್ರೆ, ಯಾವುದು ಆರ್ ಬಿ ಐ ಲೈಸೆನ್ಸ್ ಅಂತ ಬೇಕಾಗಿಲ್ಲ. ನಮ್ಮ ನಡುವೆ S K D D P ಮತ್ತು ಬ್ಯಾಂಕ್ ಆಫ್ ಬರೋಡಾದ ನಡುವೆ ಒಂದು ಅಧಿಕೃತ ಒಪ್ಪಂದವನ್ನು ಮಾಡ್ಕೊಂಡಿದ್ದೇವೆ.
Okay.
Memorandum of Understanding ಅಂತ ನಾವು ಮಾಡ್ಕೊಂಡಿದ್ದೇವೆ.
Understanding.
ಆ ಮೆಮೊರಂಡಮ್ ಆಫ್ ಅಂಡರ್ಸ್ಟ್ಯಾಂಡಿಂಗ್ ಪ್ರಕಾರ S K D D P ಅವರು ತಮ್ಮ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ.
Hmm.
ಯಾವುದೇ ಸಂಘಗಳಾಗಿರುವ ಎಲ್ಲ ಸಂಘಗಳಿಗೆ ಬ್ಯಾಂಕಿಂಗ್ ಚಾನಲ್, ಅಂದರೆ ಬ್ಯಾಂಕಿನ ಮೂಲಕ ಸಾಲ ಸೌಲಭ್ಯ ಅವರಿಗೆ ತಲುಪುವ ಕಲ್ಪಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದೇ ರೀತಿ ಈ ನಮ್ಮ ಒಪ್ಪಂದದ ಪ್ರಕಾರ ಯಾವುದೇ ಸಂಘ ಆಗಿರ್ಬೋದು, ಆ ಸಂಘದ ನಿರ್ವಹಣೆ ಆಗಿರ್ಬೋದು, ಸಂಘದ ಆ, ದಾಖಲಾತಿ ನಿರ್ವಹಣೆ ಇರ್ಬೋದು ಅಥವಾ ಮರುಪಾವತಿ ತನಕ ಎಲ್ಲ ಜವಾಬ್ದಾರಿಯನ್ನು ನಮ್ಮ ಯೋಜನೆ ವಹಿಸ್ಕೊಂಡಿರುತ್ತೆ. ಹಾಗಾಗಿ ಬ್ಯಾಂಕಿಗೆ ಇದರಲ್ಲಿ ನಮಗೆ ಸ್ವಲ್ಪ ರಿಸ್ಕ್ ಫ್ರೀ ಅಂತ ಹೇಳ್ಬೋದು ನಾವು.
ಓಕೆ.
ಹಾಗಾಗಿ ಎಲ್ಲ ರೆಸ್ಪಾನ್ಸಿಬಿಲಿಟಿ ಅವ್ರ ಹತ್ರ ಇರುತ್ತೆ. ನಮ್ಮ ಬ್ಯಾಂಕಲ್ಲಿ ಯಾವುದೇ ಒಂದು ಲೋನ್ ಕೊಡಬೇಕಿದ್ರೆ ನಾವು ಡ್ಯೂ ಡೆಲಿಜೆನ್ಸ್ ಅಂತ ಮಾಡ್ತೇವೆ.
ಹೌದು.
ಯಾಕಂದ್ರೆ ನಾವು ಹೋಗಬೇಕು, ಅದಕ್ಕೊಂದು ಎನ್ಕ್ವೈರಿ ಏಜೆನ್ಸಿ ಇರುತ್ತೆ.
ಹ್ಮ್.
ಬಾರೋವರ್ ಅಥವಾ ಯಾರು ಲೋನ್ ತಗೊಳ್ತಾರೆ ಅವ್ರ ಬಗ್ಗೆ ನಾವು ತಿ- ಎಲ್ಲ ಗ್ರೌಂಡ್ ಲೆವೆಲ್ ಎನ್ಕ್ವೈರಿ ಮಾಡಬೇಕಿರುತ್ತೆ.
ಕರೆಕ್ಟ್.
ಬಟ್ ಈ ಕೇಸಲ್ಲಿ ಏನಾಗುತ್ತೆ, ಇವರೇ ಎಲ್ಲ ನಿರ್ವಹಣೆಯಿಂದ ಹಿಡಿದು ಮರುಪಾವತಿ ತನಕ, ಸಂಘಗಳ ಮರುಪಾವತಿ ತನಕ ಇವರೇ ಒಂದು ರೆಸ್ಪಾನ್ಸಿಬಿಲಿಟಿ ತಗೊಳ್ತಾ ಇರಬೇಕಾದ್ರೆ ನಮಗೆ ರಿಸ್ಕ್ ಫ್ರೀ ಲೆಂಡಿಂಗ್ ಆಗ್ತಾ ಇದೆ.
ಹ್ಮ್. ಓಕೆ.
ಹಾಗಾಗಿ ಈ ಜವಾಬ್ದಾರಿ ಅವ್ರ ಹತ್ರ ಇರ್ತದೆ. ಅದು ಅಲ್ಲದೆ ನಮ್ಮ ಈ ಒಪ್ಪಂದ ಏನಾಗ್ತದೆ ಅಂತ ಹೇಳಿದರೆ, ನಾವು ಪ್ರತಿ ವರ್ಷ ಇದನ್ನು ರಿವ್ಯೂ ಮಾಡ್ತೇವೆ.
ಹ್ಮ್.
ನಮ್ಮ ಬ್ಯಾಂಕಿನ ಅಧಿಕಾರಿಗಳಾಗಿರ್ಬೋದು ಅಥವಾ ನಮ್ಮ ಬ್ಯಾಂಕಿನ ಆಡಿಟರ್ಸು ಈ ಆ, ಎಲ್ಲ ನಮ್ಮ ನಿಯಮಗಳ ಪ್ರಕಾರ ಇವರು ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರಾ ಮತ್ತು ಸಂಘಗಳ ಕಾರ್ಯವೈಖರಿ ಹೇಗಿದೆ, ಇದೆಲ್ಲ ನೋಡಿಕೊಂಡು ನಾವು ಪ್ರತಿ ವರ್ಷ ಇದನ್ನು ರಿವ್ಯೂ ಮಾಡ್ತೇವೆ.
ಓಕೆ. ಓಕೆ. ಹ್ಮ್.
ಅಂದರೆ ಅದನ್ನು ಮುಂದುವರ್ಸ್ಕೊಂಡು ಹೋಗ್ತೇವೆ ಪ್ರತಿ ವರ್ಷ.
ಓಕೆ.
ಈಗ ನಮ್ಮ ಆ, ನಾವೀಗ ಕಳೆದ ಒಂದು ಹತ್ತು ವರ್ಷದಿಂದ ಇವರ ಕಾರ್ಯವೈಖರಿ ಏನು ನೋಡ್ತಾ ಇದ್ದೇವೆ ಅಂತ ಹೇಳಿದರೆ, ತುಂಬ ಪಾರದರ್ಶಕವಾಗಿ ಇವರು ಕಾರ್ಯವನ್ನು, ಸಂಘಗಳ ಆ, ಆ, ಕಾರ್ಯಗಳು ಆಗಿರ್ಬೋದು ಅಥವಾ S K D R D ಪಿಯ ಕಾರ್ಯಗಳಾಗಿರ್ಬೋದು, ಎಲ್ಲ ತುಂಬ ಪಾರದರ್ಶಕತೆಯನ್ನು ಮೇಂಟೈನ್ ಮಾಡಿದ್ದಾರೆ. ಯಾಕಂದರೆ ಒಂದು ಬ್ಯಾಂಕಿಂಗ್ ಸಿಸ್ಟಮ್ ಹೆಂಗಿದೆ ಅದೇ ಲೆವೆಲ್ ಸಿಸ್ಟಮಲ್ಲಿ S K D R D P ಅವರು ಕೂಡ ಮೇಂಟೈನ್ ಮಾಡ್ಕೊಂಡಿದ್ದಾರೆ. ನಮ್ಮ ಹೇಗೆ ನಾವೊಂದು ಬ್ಯಾಂಕಲ್ಲಿ ಒಂದು ಡಿಪಾರ್ಟ್ಮೆಂಟ್ ಇರುತ್ತೆ, ನಮಗೊಂದು ಇನ್ಸ್ಪೆಕ್ಷನ್ ಇರುತ್ತೆ, ವಿಜಿಲೆನ್ಸ್ ಡಿಪಾರ್ಟ್ಮೆಂಟ್ ಇರುತ್ತೆ, ಆ ಥರನೇ ಇವರಲ್ಲಿಯೂ ಕೂಡ S K D R D P ಅಲ್ಲಿ ಎಲ್ಲ ಒಂದು ಡಿಪಾರ್ಟ್ಮೆಂಟ್ ವೈಸ್ ಇದೆ.
ಹೌದು.
ಅಷ್ಟು ಬ್ಯಾಂಕಿಂಗ್ ಸಿಸ್ಟಮನ್ನೇ ಅಡಾಪ್ಟ್ ಮಾಡ್ಕೊಂಡಿದ್ದಾರೆ.
Okay.
ಹಾಗಾಗಿ ನಾವು ಆ, ಪ್ರತಿ ವರ್ಷ ಕೂಡ ನಾವು ಅದನ್ನ ವಿದೌಟ್ ಎನಿ ಡೌಟಲ್ಲಿ ನಾವು ಅದನ್ನ ಎಮ್ ಒ ಎನ ರಿನ್ಯೂವಲ್ ಮಾಡ್ತಾ ಇದ್ದೇವೆ, ಮುಂದೆ ಕೂಡ ಮಾಡ್ತೇವೆ. ಇದರಿಂದ ಒಂದು ಖುಷಿ ಅಂತ ಹೇಳಿದ್ರೆ, ಎಷ್ಟೋ ಲಕ್ಷಾಂತರ ಜನರಿಗೆ ನಾವು ರೀಚ್ ಆಗ್ತಾ ಇದ್ವೋ ಇಲ್ಲೋ ಗೊತ್ತಿಲ್ಲ, ಬಟ್ ಇದೊಂದು ನಮಗೆ ಚಾನಲ್ ಅಥವಾ ಮೋಡ್ ಸಿಕ್ಕಿದೆ.
Okay. Okay.
ನಾವು ತುಂಬ ಜನರಿಗೆ ರೀಚ್ ಆಗ್ತಾ ಇದ್ದೇವೆ. ನಾವು ಯಾವತ್ತೂ ಒಂದು ಎಸ್ ಎಚ್ ಜಿ ಒಂದು ಸಣ್ಣ ಲೆವೆಲಲ್ಲಿ ನಾವು ಸ್ಯಾಂಕ್ಷನ್ ಆಗ್ತಾ ಇದ್ರೆ, ಇವರ ಜ- ಕೈ ಜೋಡಿಸಿದ ನಂತರ ನಾವು ದೊಡ್ಡ ಲೆವೆಲಲ್ಲಿ ನಾವು ಸೆಲ್ಫ್ ಹೆಲ್ಪ್ ಗ್ರೂಪ್ ಅಥವಾ ಸ್ವಸಹಾಯ ಸಂಘಗಳ ಲೋನ್ ಕೊಡ್ತಾ ಇದ್ದೇವೆ ಅಂತ ಹೇಳಿ ಖುಷಿ ಆಗ್ತಾ ಇದೆ.
Okay. Okay, beautiful sir. Devi Prasad sir, yes, ನಾವು ಎಷ್ಟರ ಮಟ್ಟಿಗೆ ಜನರಿಗೆ ರೀಚ್ ಆಗ್ತೀವಿ ಆನ್ the ground level ಅನ್ನುವಂಥದ್ದು ಗೊತ್ತಿಲ್ಲ. ಆದರೆ S K D R D ಪಿಯಿಂದ ನಾವುಗಳು ರೀಚ್ ಆಗಿದ್ದೀವಿ ಅಂತಂದರೆ, ನಾವು ಪ್ರತಿಯೊಂದು ಹಳ್ಳಿ ಹಳ್ಳಿಯಲ್ಲಿ, ಗ್ರಾಮ ಗ್ರಾಮಗಳಲ್ಲಿ ಒಂದು ಜನರು ನಾಲ್ಕೈದು ಜನರು ಸೇರ್ತಾರೆ, ಒಂದು ಸಂಜೆ ಹೊತ್ತಲ್ಲಿ, ಬೆಳಿಗ್ಗೆ ಹೊತ್ತಲ್ಲಿ ಅವರೊಂದು ಆ ಒಂದು ಸಭೆ ಸೇರ್ತಾರೆ ಅಂತ ಬಂದಾಗ ಅವ್ರುಗಳಿಗೆ ಏನು ಬೇಕು, ಅದು ಮುಂದಕ್ಕೆ ಅವರ ಒಂದು ಗ್ರಾಮದ ಪರಿವರ್ತನೆ ಜೊತೆಗೆ ಅವರ ಒಂದು ಬದುಕಿನ ಪರಿವರ್ತನೆ ಕೂಡ ಭಾಷ್ಯವನ್ನು ಬರೆದಿರುವಂಥ ಒಂದು ಅತ್ಯದ್ಭುತವಾಗಿರುವಂತಹ ಒಂದು ಪರಿಕಲ್ಪನೆ ಇದು. So thank you sir, Deviprasad sir.